ನಾನು 24 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ನನ್ನ ಶಿಕ್ಷಕರ ಜೊತೆ, ವಿದ್ಯಾರ್ಥಿ ಸಮಸ್ಯೆಗಳ ಜೊತೆ ಪ್ರಯತ್ನಗಳು, ನನ್ನ ಒಡನಾಟಗಳು ಎಲ್ಲ ನನ್ನ ಶಿಕ್ಷಕ ಸಮುದಾಯಕ್ಕೆ ತಿಳಿದಂಥ ವಿಚಾರವಾಗಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು, DK ಶಿವಕುಮಾರ್ಜಿಯವರು ನನ್ನನ್ನು ಗೌರವದಿಂದ ಬರಮಾಡಿಕೊಂಡು ಬೆಂಬಲಿಸಿ ನನಗೆ ಟಿಕೆಟ್ ಕೊಟ್ಟಿದೆ.
ಶಿಕ್ಷಕ ಸಮುದಾಯ ಅಂತ ಹೇಳಿದ್ರೆ ಸಮಾಜವನ್ನ ಸರಿದಾರಿಗೆ ನಡೆಸ್ತಕ್ಕಂಥ ಒಂದು ಪವಿತ್ರವಾದ ಸ್ಥಾನ ಅದು. ಆ ಸ್ಥಾನವನ್ನು ಕಲುಷಿತಗೊಳಿಸ್ತಕ್ಕಂಥ ಕೆಲಸವನ್ನು ಕೆಲವೊಂದು ಅಭ್ಯರ್ಥಿಗಳು ಮಾಡ್ತಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಇದೆ.
ನಮ್ಮ ಶಿಕ್ಷಕ ಬಂಧುಗಳು ಖಂಡಿತವಾಗಿಯೂ ಕೂಡ ಇಂಥ ಕೆಲಸಕ್ಕೆ ಮುಂದಾಗೋದಿಲ್ಲ ಅನ್ನುವಂಥ ವಿಶ್ವಾಸ ನನಗಿದೆ. ನನ್ನ ಶಿಕ್ಷಕ ಬಂಧುಗಳು ಗೆಲ್ಲಿಸಿದ್ರೆ ನಾನು 24 ವರ್ಷಗಳ ಶಾಸಕತ್ವದಲ್ಲಿ ಸಾರ್ವತ್ರಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಏನು ಪರಿಹಾರ ಕೊಡಲಿಲ್ಲ ಅನ್ನುವಂಥ ಕೊರಗಿದೆಯಲ್ಲ, ಆ ಕೊರಗಿಗೆ ಒಂದು ನೆಮ್ಮದಿ ಸಿಗ್ತದೆ.
ಜೀವನದ ರಾಜಕಾರಣದಲ್ಲಿ ಇದು ತುಂಬಾ ನಿರ್ಣಾಯಕ ಚುನಾವಣೆ ಅಂತ ಅನ್ಸುತ್ತೆ. ಇಲ್ಲಿ ಗಂಟ ಗೆದ್ದಾಗ ವಿರೋಧ ಪಕ್ಷಗಳೇ ಇರ್ತಾ ಇದ್ವಿ, ಈಗ ಆಡಳಿತ ಪಕ್ಷ ಇದೆ. ತುಂಬಾ ನಿರ್ಣಾಯಕನ ನಿಮ್ಮ ಲೈಫ್ನಲ್ಲಿ ಈ ಒಂದು ಚುನಾವಣೆ?
ಈ ಚುನಾವಣೆ ಬಹಳ ಸರಳ. ಆ ಸರಳತೆ ಅಂತಕ್ಕಂಥದ್ದನ್ನ ನನಗೆ ಪ್ರಥಮ ಪ್ರಾಶಸ್ತ್ಯದ ಮತ ಕೊಡೋದ್ರ ಮೂಲಕ ಈ ನಾಡಿನ ಜನರಿಗೆ ನನ್ನ ಶಿಕ್ಷಕ ಬಂಧುಗಳು ತಿಳಿಸ್ಕೊಡ್ತಾರೆ.
ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ 4 ಬಾರಿ ಸತತವಾಗಿ ಆಯ್ಕೆಯಾಗಿದ್ದಂತಹ ಮರಿತಿಬ್ಬೇಗೌಡರು ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ದಾರೆ. ಇದೇ ಸೋಮವಾರ ಚುನಾವಣೆ ಕೂಡ ನಡೀತಾ ಇದೆ. ಅವ್ರು ನಮ್ಮೊಟ್ಟಿಗಿದ್ರೆ ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಈ ಒಂದು ಚುನಾವಣೆಯಲ್ಲಿ ಸಿದ್ಧಾಂತ, ನೈತಿಕತೆ ಎಲ್ಲವನ್ನು ಕೂಡ ಗಾಳಿಗೆ ತೂರಲಾಗ್ತಿದೆ, ಹಣವಂತರಿಗೆ ಟಿಕೆಟ್ ಕೊಡಲಾಗ್ತಿದೆ. ಇಲ್ಲಿ ಸಿದ್ಧಾಂತ ಯಾರ್ಯಾರ ನಡುವೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಶಿಕ್ಷಕರ ಕ್ಷೇತ್ರದಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ. ಆಕ್ಚುಲಿ ಈ ಚುನಾವಣೆ ಯಾರ ಯಾರ ನಡುವೆ ಹೋರಾಟ ಅಂತ?
ಈಗ ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ನಾನೇನು ಮಾತನಾಡೋದಿಲ್ಲ. ನನ್ನೆಲ್ಲ ಶಿಕ್ಷಕ ಮತದಾರ ಬಂಧುಗಳಿಗೆ ನನ್ನ ಬಗ್ಗೆ ಅವ್ರಿಗೆಲ್ಲರಿಗೂ ಕೂಡ ಚಿರಪರಿಚಯ ಇದೆ. ಮತ್ತು ನಾನು 24 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ನನ್ನ ಶಿಕ್ಷಕರ ಜೊತೆ, ವಿದ್ಯಾರ್ಥಿ ಸಮಸ್ಯೆಗಳ ಜೊತೆ ನನ್ನ ಪ್ರಯತ್ನಗಳು, ನನ್ನ ಒಡನಾಟಗಳು ಎಲ್ಲ ನನ್ನ ಶಿಕ್ಷಕ ಸಮುದಾಯಕ್ಕೆ ತಿಳಿದಂಥ ವಿಚಾರವಾಗಿದೆ. ಇವತ್ತು ನಾನು 24 ವರ್ಷದಲ್ಲಿ 20 ವರ್ಷಕ್ಕೂ ಹೆಚ್ಚು ಕಾಲ ನಾನು ವಿರೋಧ ಪಕ್ಷದಲ್ಲೇ ಕೆಲಸ ಮಾಡ್ಕೊಂಡು ಬಂದೆ. ಎಲ್ಲ ವೃಂದದ ಶಿಕ್ಷಕರ ಸಮಸ್ಯೆಗಳನ್ನು ಆಳವಾಗಿ ಅಧ್ಯಯನ ಮಾಡಿದೆ, ಅರ್ಥ ಮಾಡಿಕೊಂಡೆ. ನಾನೆಲ್ಲ ಶಿಕ್ಷಕ ಸಂಘಟನೆಗಳ ಸಮುದಾಯಗಳ ಜೊತೆಯಲ್ಲಿ ಸೇರಿ ಹೋರಾಟ ಮಾಡಿದೆ. ಆದರೆ ಕೆಲವು ಸಮಸ್ಯೆಗಳಿಗೆ ಪರಿಹಾರ ದೊರೀತು, ಬಹುತೇಕ ಸಮಸ್ಯೆಗಳಿಗೆ ಪರಿಹಾರ ದೊರೀಲಿಲ್ಲ. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು, DK ಶಿವಕುಮಾರ್ಜಿಯವರು ನನ್ನನ್ನು ಗೌರವದಿಂದ ಬರಮಾಡಿಕೊಂಡು ನನಗೆ ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರುಗಳು ಬೆಂಬಲಿಸಿ ನನಗೆ ಟಿಕೆಟ್ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷ ಇನ್ನೂ 4 ವರ್ಷ ಈ ರಾಜ್ಯದಲ್ಲಿ ಇರ್ತದೆ.
ನನಗೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಶಿಕ್ಷಕ ಬಂಧುಗಳು ಗೆಲ್ಲಿಸಿದ್ರೆ ನಾನು 24 ವರ್ಷಗಳ ಶಾಸಕತನದಲ್ಲಿ ಸಾರ್ವತ್ರಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಏನು ಪರಿಹಾರ ಕೊಡಲಿಲ್ಲ ಅನ್ನುವಂಥ ಕೊರಗಿದೆಯಲ್ಲ, ಆ ಕೊರಗಿಗೆ ಒಂದು ನೆಮ್ಮದಿ ಸಿಗ್ತದೆ ಈ ಸರ್ಕಾರದಲ್ಲಿ. ಅಂಥ ಜ್ವಾಲಂತ ಸಮಸ್ಯೆಗಳಿಗೆ ನಾನು ಖಂಡಿತವಾಗಿಯೂ ಕೂಡ ನನ್ನ ಶಿಕ್ಷಕ ಸಮುದಾಯಕ್ಕೆ ಪರಿಹಾರವನ್ನು ಕೊಡಿಸ್ಬೋದು ಅಂತಕ್ಕಂಥ ದೃಢವಾದ ವಿಶ್ವಾಸ ನನಗಿದೆ. ಈ ಸಂದರ್ಭವನ್ನು ನನ್ನ ಶಿಕ್ಷಕ ಮತದಾರ ಬಂಧುಗಳು ಚೆನ್ನಾಗಿ ಚಿಂತನೆ ಮಾಡಿ ನನಗೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನನ್ನೆಲ್ಲ ಶಿಕ್ಷಕ ಬಂಧುಗಳಲ್ಲಿ ಎಲ್ಲ ಅಭ್ಯರ್ಥಿಗಳ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ, ಎಲ್ಲ ಆಲೋಚನೆ ಮಾಡ್ತಕ್ಕಂಥ ಮತ್ತು ಈ ಕ್ಷೇತ್ರದಲ್ಲಿ ಶಿಕ್ಷಕ ಸಮುದಾಯದ ಪಾವಿತ್ರತೆಯನ್ನು ಮತ್ತು ಆತ್ಮವಿಶ್ವಾಸವನ್ನು, ಆತ್ಮಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನೆಲ್ಲ ಶಿಕ್ಷಕ ಮತದಾರ ಬಂಧುಗಳಿಗೆ ತಿಳಿದಂಥವರಿದ್ದಾರೆ, ಚಿಂತಕರಿದ್ದಾರೆ. ಅವರೆಲ್ಲರಲ್ಲೂ ನಾನು ಬೇಡೋದೇನೆಂದರೆ, ನಮ್ಮ ಶಿಕ್ಷಕ ಸಮುದಾಯದ ಆತ್ಮವಿಶ್ವಾಸಕ್ಕೆ ಧಕ್ಕೆ ಬರದಂತೆ ಮತ್ತೊಮ್ಮೆ ನನಗೆ ಆಶೀರ್ವಾದ ಮಾಡಿ ಅಂತ ನಾನು ಬೇಡ್ತೇನೆ.
ಸರ್, ಯಾಕಂದ್ರೆ ಶಿಕ್ಷಕರ ಕ್ಷೇತ್ರ ತುಂಬಾ ಪಾವಿತ್ರವಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರಿ. ಸಾಕಷ್ಟು ಜನಕ್ಕೆ ಎನ್ವಲಪ್ ಕವರ್ಗಳಲ್ಲಿ ದುಡ್ಡಿನ ಅಂಶವನ್ನು ಕೊಡ್ತಾ ಇದ್ದಾರೆ, ವಾಚ್ಗಳನ್ನು ಕೊಡ್ತಾ ಇದ್ದಾರೆ, ನಂತರ ಗುಂಡು ತುಂಡಿನ ಪಾರ್ಟಿಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಶಿಕ್ಷಕ ಸಮುದಾಯ ಅಂತ ಹೇಳಿದ್ರೆ ಸಮಾಜವನ್ನ ಸರಿದಾರಿಗೆ ನಡೆಸ್ತಕ್ಕಂಥ ಒಂದು ಪವಿತ್ರವಾದ ಸ್ಥಾನ ಅದು. ಆ ಸ್ಥಾನವನ್ನು ಕಲುಷಿತಗೊಳಿಸ್ತಕ್ಕಂಥ ಕೆಲಸವನ್ನ ಕೆಲವೊಂದು ಅಭ್ಯರ್ಥಿಗಳು ಮಾಡ್ತಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಇದೆ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ತಾವು ಕೇಳಿದಂಥ ಪ್ರಶ್ನೆ ಬಗ್ಗೆ ಈಗಾಗಲೇ ಕೆಲವು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ನಾವು ಗಮನಿಸ್ತಾ ಇದ್ದೇವೆ. ಆದರೆ ನಮ್ಮ ಶಿಕ್ಷಕ ಬಂಧುಗಳು ಖಂಡಿತವಾಗಿಯೂ ಕೂಡ ಇಂಥ ಕೆಲಸಕ್ಕೆ ಮುಂದಾಗೋದಿಲ್ಲ ಅನ್ನುವಂಥ ವಿಶ್ವಾಸ ನನಗಿದೆ. ನನ್ನ ಶಿಕ್ಷಕ ಬಂಧುಗಳಿಗೆ ಎಲ್ಲಕ್ಕಿಂತ ಮಿಗಿಲಾಗಿ ಆತ್ಮಗೌರವ, ಸ್ವಾಭಿಮಾನ ಅನ್ನೋದು ಭಾಳ ಇದೆ. ಆ ಸ್ವಾಭಿಮಾನ, ಆತ್ಮಗೌರವದಿಂದಲೇ ಇವತ್ತು ಈ ದೇಶ ಕಟ್ಟುವ ಕೆಲಸವನ್ನು ನನ್ನ ಶಿಕ್ಷಕ ಬಂಧುಗಳು ಮಾಡ್ತಾ ಇದ್ದಾರೆ. ಆತ್ಮವಿಶ್ವಾಸಕ್ಕೆ, ಆ ಹುದ್ದೆ ಪಾವಿತ್ರ್ಯತೆಯನ್ನು ಉಳಿಸ್ಲಿಕ್ಕೆ ಎಂದೂ ಕೂಡ ಅವರು ಕೆಟ್ಟದ್ದು ಮಾಡೋದಿಲ್ಲ, ಕೆಟ್ಟದ್ದನ್ನು ಬಯಸೋದಿಲ್ಲ. ಅವರು ಈ ಚುನಾವಣೆಯಲ್ಲಿ ಈ ನಾಡಿನ ಜನತೆಗೆ ನನ್ನನ್ನು ಆಯ್ಕೆ ಮಾಡುವುದರ ಮೂಲಕ ಒಳ್ಳೆಯ ಸಂದೇಶ ಕೊಡ್ತಾರೆ ಮತ್ತು ಈ ಸರ್ಕಾರದಲ್ಲಿ ನಮ್ಮ ಶಿಕ್ಷಕರ ಸಮಸ್ಯೆಗಳಿಗೆ ನಾನು ಸಕ್ರಿಯವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ನಿಮ್ಮ ಜೀವನದ ರಾಜಕಾರಣದಲ್ಲಿ ಇದು ತುಂಬಾ ನಿರ್ಣಾಯಕ ಚುನಾವಣೆ ಅಂತ ಅನ್ಸುತ್ತೆ. ಇಲ್ಲಿ ಗಂಟ ಗೆದ್ದಾಗ ವಿರೋಧ ಪಕ್ಷಗಳೇ ಇರ್ತಾ ಇದ್ವಿ, ಈಗ ಆಡಳಿತ ಪಕ್ಷ ಇದೆ. ತುಂಬಾ ನಿರ್ಣಾಯಕನ ನಿಮ್ಮ ಲೈಫ್ನಲ್ಲಿ ಈ ಒಂದು ಚುನಾವಣೆ?
ಈ ಚುನಾವಣೆಯಲ್ಲಿ ಕಳೆದ 4 ಚುನಾವಣೆಗಳಿಗಿನ್ನ ಈ ಚುನಾವಣೆ ಭಾಳ ಸರಳ, ಸುಲಭ. ಒಂದು ಕಡೆ ಕಾಂಗ್ರೆಸ್ ಪಕ್ಷದ ವರಿಷ್ಠರ ಎಲ್ಲರ ಆಶೀರ್ವಾದ, ಅದಕ್ಕಿನ್ನ ಮಿಗಿಲಾಗಿ ನಾನು 24 ವರ್ಷಗಳ ನನ್ನ ಶಿಕ್ಷಕರ ಜೊತೆ ನನ್ನ ಒಡನಾಟ, ಒಂದು ದೊಡ್ಡ ಶಕ್ತಿಯನ್ನು, ಆತ್ಮವಿಶ್ವಾಸವನ್ನು ನನಗೆ ತಂದುಕೊಟ್ಟಿದೆ. ಈ ಚುನಾವಣೆ ಭಾಳ ಸರಳ. ಆ ಸರಳತೆ ಅಂತಕ್ಕಂಥದ್ದನ್ನು ನನಗೆ ಪ್ರಥಮ ಪ್ರಾಶಸ್ತ್ಯದ ಮತ ಕೊಡೋದ್ರ ಮೂಲಕ ಈ ನಾಡಿನ ಜನರಿಗೆ ನನ್ನ ಶಿಕ್ಷಕ ಬಂಧುಗಳು ತಿಳಿಸ್ಕೊಡ್ತಾರೆ.
ಸರ್, ಅಂತಿಮವಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಮತದಾನ ಆದಂಥ ಸಂದರ್ಭದಲ್ಲಿ 1000ಕ್ಕೂ ಹೆಚ್ಚು ಮತಗಳು ತಿರಸ್ಕೃತ ಆಗ್ತಾ ಇತ್ತು. ಯಾಕಂದ್ರೆ ಸುಶಿಕ್ತ ವರ್ಗ ಓಟ್ ಆಗ್ತಕ್ಕಂಥದ್ದು. ಈ ವಿಚಾರದಲ್ಲಿ ಏನು ಜಾಗೃತಿ ಮೂಡಿಸ್ತೀರಿ ಸರ್?
ಈಗಾಗಲೇ ನನ್ನ ಈ ಚುನಾವಣೆ ಸಂಬಂಧ ನಾವು ಏನೇನು ಕರಪತ್ರಗಳನ್ನು ಹೊರಡಿಸಿದ್ದೇವೆ, ಮನವಿ ಪತ್ರಗಳನ್ನು ಕೊಟ್ಟಿದ್ದೇವೆ ಮತ್ತು ನನ್ನ ಕಿರು ಒತ್ತಿಗೆ ಇದೆ ಎಲ್ಲ ಕಡೆ ಮತ್ತು ಮಾಧ್ಯಮದ ಮೂಲಕ, ಪತ್ರಿಕೆಗಳ ಮೂಲಕ, ಮಾಧ್ಯಮಗಳು, ಪತ್ರಿಕೆಗಳು ಎಲ್ಲವೂ ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಬಾರಿ ಅಷ್ಟೊಂದು ಆಗಲಾರ್ದು, ಇದರ ಸಂಖ್ಯೆ ಕಡಿಮೆ ಆಗ್ಬೋದು ಅನ್ನುವಂಥ ವಿಶ್ವಾಸ ಇದೆ. ನಾವೆಲ್ಲರೂ ಕೂಡ ಇದ್ರ ಬಗ್ಗೆ ನಮ್ಮ ಪ್ರತಿಯೊಂದು ಕರಪತ್ರದಲ್ಲೂ ಕೂಡ ಯಾವ ರೀತಿ ಮತದಾನ ಮಾಡಬೇಕು, ಆದ್ಯತೆ ಮತಗಳಿರುವುದರಿಂದ ಹೊಸದಾಗಿ ಮತದಾರರು ನೋಂದಣಿಯಾಗಿರ್ತಾರೆ, ಅವ್ರುಗಳಿಗೆಲ್ಲರಿಗೂ ಕೂಡ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಮ್ಮ ಪ್ರತಿಯೊಂದು ಕರಪತ್ರದಲ್ಲಿ, ಮನವಿ ಪತ್ರದಲ್ಲಿ, ನಮ್ಮ ಕಿರುಹೊತ್ತಿಗೆಗಳಲ್ಲಿ ಪ್ರತಿಯೊಂದರಲ್ಲೂ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಮತ್ತು ಮಾಧ್ಯಮ ಪತ್ರಿಕೆಗಳು ಕೂಡ ಅದನ್ನು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮರಿತಿಬ್ಬೇಗೌಡರವರ ಮಾತು. ಕ್ಯಾಮ್ರಾ ಪರ್ಸನ್ ನಾಗರಾಜ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.